ನನ್ನ ಪ್ರೀತಿಯ ವೀಕ್ಷಕ ದೇವರುಗಳಿಗೆ ಪ್ರತಿಯೊಬ್ಬರಿಗೂ ಸಹ ನನ್ನ ಪ್ರೀತಿಯ ನಮಸ್ಕಾರಗಳು ವೀಕ್ಷಕರೇ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಸಹ ಜೀವನದಲ್ಲಿ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಇದ್ದೇ ಇರುತ್ತದೆ. ಅದೇ ರೀತಿಯಾಗಿ ಬ್ಯಾಡ್ ಹ್ಯಾಬಿಟ್ಸನ್ನು ನಾವು ಬಿಡಲು ಈ ರೀತಿಯಾದಂತಹ ಇಪ್ಪತ್ತೊಂದು ದಿನಗಳ ಚಾಲೆಂಜನ್ನು ಹಾಕಿಕೊಂಡು ನಮ್ಮ ಜೀವನದಲ್ಲಿ ನಾವು ಈ ರೀತಿ ಉತ್ತಮವಾದಂತಹ ಒಳ್ಳೆಯ ಅಫರ್ಮೇಷನ್ಸ್ಗಳನ್ನು ನಾವು ಬರೆದರೆ ಇಪ್ಪತ್ತೊಂದು ದಿನಗಳ ಕಾಲ ನಮಗೆ ಬ್ಯಾಡ್ ಹ್ಯಾಬಿಟ್ಸ್ ದೂರವಾಗುತ್ತದೆ. ಮತ್ತು ಯಾವ ಬ್ಯಾಡ್ ಹ್ಯಾಬಿಟ್ಸನ್ನು ದೂರ ಮಾಡಲು ನೀವು ಬರೆಯುತ್ತೀರಾ ಆ ಬ್ಯಾಡ್ ಹ್ಯಾಬಿಟ್ಸ್ ದೂರವಾಗುತ್ತದೆ. ಅದೇ ರೀತಿ ಪ್ರತಿಯೊಬ್ಬರೂ ಸಹ ಜೀವನದಲ್ಲಿ ಬ್ಯಾಡ್ ಹ್ಯಾಬಿಟ್ಸ್ ಇರುವುದು ಸುಲಭ. ಅದೇ ರೀತಿ ಅವುಗಳನ್ನು ಬಿಡಲು ತುಂಬ ಕಠಿಣವಾಗುವ ಪರಿಸ್ಥಿತಿ ಬರುತ್ತದೆ ಎಲ್ಲರಿಗೂ. ಪ್ರತಿಯೊಬ್ಬರೂ ಸಹ ತಿಳಿದುಕೊಳ್ಳಿರಿ, ಬ್ಯಾಡ್ ಹ್ಯಾಬಿಟ್ಸ್ ಎಂಬುದು ಮೋಸ್ಟ್ ಡೇಂಜರ್ ಆಗಿರುವಂಥದ್ದು. ಮತ್ತು ಬ್ಯಾಡ್ ಹ್ಯಾಬಿಟ್ಸ್ ಸ್ವಲ್ಪ ಸ್ವಲ್ಪವೇ ಮತ್ತು ಕಲಿತುಕೊಂಡು ಪೂರಾ ನಮ್ಮನ್ನು ಅದು ಫುಲ್ ಡೇಂಜರ್ ರೀತಿಯಲ್ಲಿ ನಮಗೆ ಆರೋಗ್ಯದಲ್ಲಿ ಏರುಪೇರು ಮಾಡುತ್ತದೆ. ಅದೇ ರೀತಿ ನಾವು ಉತ್ತಮವಾದಂತಹ ಒಳ್ಳೆಯ ಜೀವನ ಶೈಲಿಯನ್ನು ಹೊಂದಬೇಕಾದರೆ ನಾವು ಪ್ರತಿದಿನವೂ ಬೆಳಿಗ್ಗೆ ಯೋಗಗಳನ್ನು, ಧ್ಯಾನ ಹಾಗೂ ಜಿಮ್ ಮಾಡಬೇಕು ನಾವು ಜೀವನದಲ್ಲಿ. ಕರ್ನಾಟಕ ರತ್ನ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ಒಂದು ಇಂಟರ್ವ್ಯೂನಲ್ಲಿ ಒಂದು ಅದ್ಭುತವಾದಂತಹ ಮಾತನ್ನು ಹೇಳಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದು ಅಡಿಕ್ಷನ್ ಇರಬೇಕು. ಆ ಅಡಿಕ್ಷನ್ ಯಾವುದು ಆಗಿರಬೇಕು ಎಂದರೆ ಸ್ಪೋರ್ಟ್ ಅಡಿಕ್ಷನ್ ಆಗಿರಬೇಕು ಎಂದು ಹೇಳಿದ್ದಾರೆ. ಎಂಥ ಅದ್ಭುತವಾದಂತಹ ಮಾತು ಅಲ್ವಾ ವೀಕ್ಷಕರೇ? ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಿರಿ, ನಾವು ಜೀವನದಲ್ಲಿ ಸ್ಪೋರ್ಟ್ ಅಡಿಕ್ಷನ್ ಇಟ್ಟುಕೊಳ್ಳುವುದು ತುಂಬಾ ಮುಖ್ಯ. ಏಕೆಂದರೆ ನಾವು ನಮ್ಮ ದೇಶಕ್ಕೆ ನಾವು ಯಾವುದಾದರೂ ಒಂದು ಆಟದಲ್ಲಿ ಭಾಗವಹಿಸಿ ಅಲ್ಲಿ ನಾವು ಸಾಧನೆ ಮಾಡಿದರೆ ನಮಗೆ ಅದ್ಭುತವಾದಂತಹ ಪ್ರಯೋಜನ ಸಿಗುತ್ತದೆ ಮತ್ತು ಗೌರವವೂ ಸಹ ನಮಗೆ ಸಲ್ಲುತ್ತದೆ. ಅದೇ ರೀತಿ ದೇಶದ ಒಂದು ಅತ್ಯುನ್ನತವಾದಂತಹ ಕ್ರಿಕೆಟ್ ಹಾಗೂ ಇನ್ನಿತರ ಆಟಗಳಲ್ಲಿ ಎಲ್ಲರೂ ಸಹ ಭಾಗವಹಿಸಿರಿ. ನೀವು ಸಹ ಅದ್ಭುತವಾದಂತಹ ಆ ಕ್ಷೇತ್ರದಲ್ಲಿ ಸಾಧನೆಯನ್ನು ಸಾಧಿಸಿರಿ ವೀಕ್ಷಕರೇ. ಪ್ರತಿಯೊಬ್ಬರೂ ಅಪ್ಪು ಸರ್ ನಿಜಕ್ಕೂ ಗ್ರೇಟ್ ಪರ್ಸನ್ ಮತ್ತು ಪುನೀತ್.
ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಇದ್ದೇ ಇರುತ್ತದೆ. ಅದನ್ನು ಮನುಷ್ಯ ಕಂಟ್ರೋಲ್ ಮಾಡಿಕೊಂಡರೆ ಉತ್ತಮವಾಗಿರುತ್ತಾನೆ ಮತ್ತು ಕಂಟ್ರೋಲ್ ಮಾಡಲಿಲ್ಲ ಎಂದರೆ ಆ ಬ್ಯಾಡ್ ಹ್ಯಾಬಿಟ್ಸ್ ಆತನನ್ನು ಕಂಟ್ರೋಲ್ ಮಾಡುತ್ತದೆ. ಅದೇ ರೀತಿ ಇವತ್ತಿನ ದಿನ ನಾನು ನಿಮಗೆ ಏನು ಹೇಳಲು ಹೊರಟಿದ್ದೇನೆ ಎಂದರೆ, ಬ್ಯಾಡ್ ಹ್ಯಾಬಿಟ್ಸ್ ಎಂಬುದು ಮೋಸ್ಟ್ ಡೇಂಜರ್ ಆಗಿರುವಂಥದ್ದು ಮತ್ತು ಪ್ರತಿಯೊಬ್ಬರೂ ಸಹ ಬ್ಯಾಡ್ ಹ್ಯಾಬಿಟ್ಸನ್ನು ನಿಮ್ಮಲ್ಲಿದ್ದರೆ ಅವುಗಳನ್ನು ತ್ಯಜಿಸಿರಿ ಮತ್ತು ಗುಡ್ ಹ್ಯಾಬಿಟ್ಸ್ಗಳನ್ನು ನೀವು ಫಾಲೋ ಮಾಡಿರಿ. ಬ್ಯಾಡ್ ಹ್ಯಾಬಿಟ್ಸ್ ನಿಮ್ಮ ಆರೋಗ್ಯಕ್ಕೆ ಅಪಾಯಕಾರಿ ಆಗಿರುತ್ತವೆ. ಗುಡ್ ಹ್ಯಾಬಿಟ್ಸ್ ನಿಮ್ಮ ಆರೋಗ್ಯವನ್ನು ಸುಧಾರಿಸುತ್ತದೆ, ನಿಮ್ಮ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ವೀಕ್ಷಕರೇ, ಎಲ್ಲರೂ ಸಹ ತಿಳಿದುಕೊಳ್ಳಿರಿ.